ಹಾಯ್, ಹಲೋ, ನಮಸ್ಕಾರ, good morning, welcome back to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚಂದಿದ್ದೀರಂತ ಅನ್ಕೊತ ಮುಂಜಾನೆ ಮುಂಜಾನೆ ನಮ್ಮ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡರಿ ಅಂತ ಅಂದ್ಕೊಂಡಿದ್ದೀನಿ. ಬರ್ರಿ ಸ್ಟಾರ್ಟ್ ಮಾಡೋಣಂತ. ಮುಂಜಾನೆ ಮುಂಜಾನೆ ನೋಡ್ರಿ, ನಾನು ಡೈಲಿ ಮುಂಜಾನೆ ಎದ್ದು ಯೋಗ, ಧ್ಯಾನ, ಕಪಾಲಭಾತಿ ಅದೆಲ್ಲನೂ ಮಾಡ್ತೀನಿ ರೀ. ಒಂದೇ ದಿನ ಅಂತಲ್ಲ, ದಿನಾಲೂ ಮಾಡ್ತೀನಿ. ಇದು ಸೂರ್ಯ ನಮಸ್ಕಾರ ಆಗಿರ್ಬೋದು, ಧ್ಯಾನ, ಆಮೇಲೆ ಯೋಗ ಎಲ್ಲನೂ ಮಾಡ್ತೀನಿ ರೀ. ಡೈಲಿ 5:30 6 ಗಂಟೆಗೆ ಏಳ್ತೀನಿ. ಬಟ್ ಇಲ್ಲಿ ನಾನು ಹಳ್ಳಿಯಲ್ಲಿ ಬಂದಾಗಿಂದಲೂ 6, 6:30 ಹಂಗೆ ಆಗ್ತದೆ ಡೈಲಿನೂ. ಇವಾಗ ಸ್ವಲ್ಪ ಲೇಟ್ ಮಾಡೇ ಎದ್ದೇಳತ್ತಿದ ಇಲ್ಲಿ. ಎಲ್ಲ ಇದು ಆದಮೇಲೆ, ಮಾಡೋದಾದ್ಮೇಲೆ ಅಲ್ಲಿ ಮಾಡಿರ್ತಕ್ಕಂತಹ ಅದು ಜಮ್ಖಾನಿ ಏನಿರ್ತದಲ್ಲ ರೀ, ಅದು ತೆಗ್ದು ಮಡಚಿ ಇಡ್ಲತ್ತೀನಿ. ಈ ಕಡೆ ನನ್ನ ಮಗ ಮಲ್ಕೊಂಡನ, ಅವನಿಗೆ ಎಬ್ಬಿಸ್ಬೇಕು ಇವಾಗ. ಅಂದರೆ ಎಬ್ಸಲ್ಲ, ಬೇರೆ ಕಡೆ ಮಲಗಿಸ್ಬೇಕು. ಇಲ್ಲಿ ನಾನು, ನಮ್ಮ ಅಜ್ಜಿ ಮತ್ತು ನನ್ನ ಮಗನೇ ಇರೋದು ಇಲ್ಲಿ. ನಾನು ಬೇರೆ ಊರಾಗಿರ್ತಾ, ಬಟ್ ಇಲ್ಲಿ ಇವಾಗ ಬ್ಯಾಸ್ಗೆ ಇರೋದ್ರಿಂದ ಸುಮ್ಮನೆ ಒಂದು ಸ್ವಲ್ಪ ದಿನ ಚೇಂಜ್ ಇರಲಿ ಅಂತ ಬಂದು ಉಳ್ದಿದ. ಇದೂ ನಮ್ಮ ಊರೇನಿ. ನಮ್ಮ ಹಸ್ಬೆಂಡು ಬೇರೆ ಊರಲ್ಲಿ ಇರೋದು. ಇವಾಗ ನಾನು ಇಲ್ಲಿ ಒಂದು ಸ್ವಲ್ಪ ದಿನ ಇರಬೇಕಂತ ಬಂದು ಇಲ್ಲಿ ಉಳ್ದಿದ ರೀ. ಮಲಗಿರ್ತಕ್ಕಂತಹ ದಿಂಬು, ಹಾಸಿಗೆ ಎಲ್ಲ ತೆಗೆದು ನನ್ನ ಮಗನಿಗೆ ಅದು ದಿವಾನ್ ಮೇಲೆ ಮಲಗಿಸಿ, ಎಲ್ಲ ಮಲಗಿರ್ತಕ್ಕಂಥ ಹಾಸಿಗೆನೆಲ್ಲ ಮಡಚಿಡ್ಲತ್ತೀನಿ ರೀ. ಅವನು ಎದ್ದೇಳ್ತಾನೆ, ಒಂದೊಂದು ಸರ್ತಿ ಮಲ್ಕೊಂಬಿಡ್ತಾನೆ, ಅವನ ಮನಸ್ಸೇ ಮನಸ್ಸು. ಎಲ್ಲ ತೆಗೆದು ಇಟ್ಟಾದ್ಮೇಲೆ ಜಾಡು ಹೊಡೆಮಂತ ಜಾಡು ಹಿಡ್ಕೊಲತ್ತೀನಿ ನೋಡ್ರಿ. ಹಳ್ಳಿ ಅಂದಮೇಲೂ ಇರಲಿ, ಬೇರೆ ಎಲ್ಲೇ ಇರಲಿ, ಮುಂಜಾನೆ ಎಲ್ಲರಿಗೂ ಭಾಳ ಕೆಲಸನೇ ಇರ್ತದೆ. ಏನಂತಾರೆ, ಜಾಡು ಹೊಡೆಯೋದು, ಭಾಂಡೆ ತಿಕ್ಕೋದು, ನೀರು ತರೋದು, ಇದೆಲ್ಲ ಎಲ್ಲರ ಮನ್ಯಾಗ ಇದ್ದಿದ್ದೇ ಮಾಮೂಲಿ. ಇವನು ಮಲ್ಕೊತಾನೆ ಅಂತಂದ್ರೆ ಎದ್ದು ಹೊರಗಡೆ ಹೋಗ್ಲತ್ತಾನ ನೋಡ್ರಿ. ಅವನು ಒಂದೊಂದು ಸರ್ತಿ ಮಲ್ಕೊತಾನ, ಒಂದೊಂದು ಸರ್ತಿ ಮಲ್ಕೊಳ್ಳಲ್ಲ. ಅವನದು ಅವ್ನು ಏನು ಗೊತ್ತೇ ಆಗಲ್ಲ. ಇಲ್ಲಿ ನೋಡ್ರಿ, ನಾನು ಹಳ್ಳಿ, ಇಲ್ಲಿ ನಮ್ಮ ಹಳ್ಳಿಗೆಲ್ಲ ಇದ್ದವ್ರಿಗೆ ಗೊತ್ತಿರ್ಬೋದು. ಇಲ್ಲಿ ಮುಂಜಾನೆ ಮುಂಜಾನೆ ಆ ಸ್ವಾಮಿಗಳು ಅಂತಂದ್ರೆ ಆಯಿಗಳು ಇರ್ತಾರಲ್ರಿ, ಅವರು ಹಿಟ್ಟಿಗೆ ಬರ್ತಾರಂತ. ಇಲ್ಲಿ ನಮ್ಮ ಊರಾಗ ಮೂರರಿಂದ ನಾಲ್ಕು ಜನ ದಿನಾ ಮುಂಜಾನೆ 8ರೊಳಗೆ, 8, 8:30ಗೆ ಹಂಗೆ ಇಬ್ಬರಿಲ್ಲ ಮೂರು ಜನ ದಿನ ಹಿಟ್ಟಿಗೆ ಬರ್ತಾರೆ ರೀ. ಅವಾಗ ಈಗ ನೋಡ್ರಿ, ನಾನು ನನ್ನ ಮಗ ಹಿಟ್ಟು ನೀಡ್ಲತ್ತೀವಿ. ಯಾರಾದರೂ ಒಬ್ರು ನೀಡಿದ್ರೆ ಸಾಕು. ಅವ ನಾ ನೀಡ್ಲತ್ತರು ನಾ ಭೀ ನೀಡ್ತಾ, ನಾ ಭೀ ನೀಡ್ತಾ ಮಮ್ಮಿ ಅಂತಿದ್ದ. ಮತ್ತು ಅವನಿಗೆ ಭೀ ಒಂದು ಸ್ವಲ್ಪ ಹಾಕೊಟ್ಟ ನೀಡ್ದನು. ಹಾಗೆ ಕಾಲಿಗೂ ಬಿದ್ದು ನೋಡ್ರಿ. ಮಕ್ಕಳು ನೋಡ್ರಿ, ನಾವು ಹೆಂಗೆ ಏನು ಮಾಡ್ತೀವಿ ಅದೇ ಮಾಡ್ತಾವೆ. ಅದಕ್ಕೆ ಒಳ್ಳೇದನ್ನು ಯಾವಾಗಲೂ ಒಳ್ಳೇದನ್ನು ಕಲಿಸ್ಬೇಕು ಅವಕ್ಕೂ. ಅದು ಆದ್ಮೇಲೆ ಮತ್ತೊಬ್ಬರು ಬಂದರು ನೋಡ್ರಿ. ನಾನು ನೀಡಾದ್ಮೇಲೆ ಆವಾಗ ನಾನು ಒಳಗೆ ಇದ್ದ, ಜಸ್ಟ್ ಕ್ಯಾಮ್ರಾ ಅಷ್ಟು ಇಟ್ಟಿದ್ದಲ್ಲಿ ಇದು ಮಾಡ್ಕೊಲಿ ಅಂತ. ಆವಾಗ ನಮ್ಮ ಆಯಿ ಬಂದು ನೀಡ್ಲತ್ತಾಳೆ ನೋಡ್ರಿ ಹಿಟ್ಟು. ಆಕಿ ಎಲ್ಲ ಹೋಗೋರು ಬರೋರಿಗೆಲ್ಲ ಮಾತಾಡ್ಕೊತ ಇರ್ತಾಳೆ. ಏನು ಸಮಾಚಾರ ಹಾಗೆ ಹೀಗೆ ಎಲ್ಲ ಬೇರೆ ಬೇರೆ ವಿಷಯಗಳನ್ನೆಲ್ಲ ಕೇಳ್ತಾಳೆ. ಅವರು ಎಲ್ಲ ಮಾತಾಡ್ತಿದ್ರು ಅವರು. ಅದಾದ್ಮೇಲೆ ಎಲ್ಲ ಫ್ರೆಶ್ ಆಗಿ ಒಂದು ಸ್ವಲ್ಪ ಬ್ರಷ್ ಮಾಡಿ ಮುಖ ಎಲ್ಲ ತೊಳ್ಕೊಂಡು ಚಹಾ ಮಾಡಿದೆ ನೋಡ್ರಿ. ಈ ಕಡೆ ನನ್ನ ಮಗ ಕುಂತು ಚಹಾ ಮತ್ತು ಬಿಸ್ಕಿಟ್ ತಿನ್ಲತ್ತಿದ್ದ. ಈ ಕಡೆ ನಮ್ಮ ಆಯಿ ಕುಂತಿಳು. ಚಹಾ ಬಿಸ್ಕಿಟ್ ತಿಂದಾದ್ಮೇಲೆ ನಮ್ಮ ಆಯಿ ಏನಂದ್ರು, ಸ್ವಲ್ಪ ಏನು ಮನೆಯೆಲ್ಲ ಫುಲ್ ಭಾಳ ಗಲೀಜಾಗ್ಯಾವ, ಒಂದು ಥೋಡೆ ಕ್ಲೀನಿಂಗ್ ಮಾಡು ಅಂತಂದ್ಲು. ಅದಕ್ಕೆ ನಾನು ಒಂದು ಸ್ವಲ್ಪ ಡೀಪ್ ಏನಾದರೂ ಮ್ಯಾಗ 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 ಜಾಳು ಹೊಡೆಮಿ ಅಂತ ಅಂದ್ಕೊಂಡಿದ್ದೆ. ಅದು ನೋಡಿದ್ರೆ ಭಾಳ ಇದು ಆಗ್ಲತ್ತಿತ್ತು. ಅದಕ್ಕೆ ನಾ ಎಲ್ಲ ಪೂರ ಎಲ್ಲ ತೆಗ್ದು, ಎಲ್ಲ ಸಾಮಾನೆಲ್ಲ ತೆಗ್ದು, ಫುಲ್ ಎಲ್ಲನೂ ಡಬ್ಬಿ ಆಗಿರ್ಬೋದು ಎಲ್ಲನೂ ತೆಗೆದು ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಳತ್ತಿದ್ದ. ಥೋಡೆ ಮಾಡಮಂತಂದ್ರೆ ಆಗಿಲ್ಲ ರೀ, ಫುಲ್ ಅದೆಲ್ಲನೂ ಫುಲ್ ಗಲೀಜಾಗಿತ್ತು. ಅದಕ್ಕೆ ಪೂರಾನೇ ಎಲ್ಲ ತೆಗ್ದು ಕ್ಲೀನ್ ಮಾಡಮ್ಮಿ ಅಂತಂದ. ಅದನ್ನೆಲ್ಲ ತೆಗ್ದು ಭಾಂಡೆ ಎಲ್ಲ ತಿಕ್ಕಿ ಕ್ಲೀನ್ ಮಾಡಿ ಸಾಮಾನೆಲ್ಲ ಹೊರಗೆ ಏನೋ ಒಣಗಾಕಿದ. ಅದಾದಮೇಲೆ ಒಂದು ಥೋಡೆ ಯಾಕೋ ಹಸಿವು ಆದಾಗ ಆಗ್ಲತ್ತಿತ್ತು. ಅದ್ರ ಕಡೆಯಿಂದ ಮಾಯಿ ಇದು ನುಚ್ಚು ಮಾಡಿಳು ರಾತ್ರಿನೇ. ನುಚ್ಚು ಅಂತಂದ್ರೆ ಇಲ್ಲಿ ಉತ್ತರ ಕರ್ನಾಟಕದಾಗ ಇದ್ದವ್ರಿಗೆ ಗೊತ್ತಾಗಿರ್ಬೋದು, ಜೋಳದ ಹಿಟ್ಟಿಂದು ನುಚ್ಚು ಮಾಡ್ತಾರೆ ರೀ. ಅಂದ್ರೆ ಇದು ರಾತ್ರಿನೇ ನೆನೆಹಾಕಿಡ್ತಾರೆ. ಬಿಸಿ ನೀರು ಕಾಸಿ ಅದರಲ್ಲಿ ಜೋಳದ ಹಿಟ್ಟು ಹಾಕಿ, ಆಮೇಲೆ ಒಂದು ಸ್ವಲ್ಪ ಹೆಪ್ಪಿಗಂತ ಮೊಸರು ಹಾಕಿ ಅದು ಒಂದು ಸ್ವಲ್ಪ ಕುದಿಸಿ ಮುಚ್ಚಿಡ್ತಾರೆ ರೀ. ಮುಂಜಾನೆ ಎದ್ದಾದ್ಮೇಲೆ ಅದಕ್ಕೊಂದು ಸ್ವಲ್ಪ ಅಲ್ಲ ಅಂದರೆ ಶುಂಠಿ ಮತ್ತು ಬೆಳ್ಗಡ್ಡಿಲಿಂದ ಸ್ವಲ್ಪ ಏನು ಒಗ್ಗರಣೆ ಹಾಕಿ ಹಿಂಗೆ ಇದು ಮಾಡ್ತಾರೆ ರೀ. ಕುಡಿಲಕ್ಕ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ಮತ್ತು ಬ್ಯಾಸ್ಗೆ ದಿನದಾಗ ಇದು ಮೈಗೆ ಭಾಳ ಅಂದ್ರೆ ಭಾಳ ತಂಪು ರೀ. ಒಂದು ಸಲ ಮಾಡ್ಕೊಂಡು ಕುಡೀರಿ, ನೀವು ಮತ್ತೆ ಮತ್ತೆ ಕುಡಿಬೇಕಂತ್ರಿ, ಅಷ್ಟು ಟೇಸ್ಟ್ ಆಗಿರ್ತದೆ. ನಾವಂತೂ ಇವತ್ತಿನ ದಿನ ಫುಲ್ ಅದೇ ಕೊಂಡಿದ. ಮತ್ತು ಅದಾದಮೇಲೆ ನನಗೆಲ್ಲನೂ ಸಾಮಾನು ಹೊರಗೆ ಒಣಗಾಕಿದೆಲ್ಲ ರೀ, ನ್ಯೂಸ್ ಪೇಪರ್ ಎಲ್ಲ ತೆಗ್ದು ಹಾಕಿದಲ್ಲ. ಅದಕ್ಕೆ ನಾನು ಏನು ಮಾಡ್ಲತ್ತಿದಂದ್ರೆ ನ್ಯೂಸ್ ಪೇಪರ್ ಹೊಸವು ಮತ್ತು ಇರಲಿಲ್ಲ. ಅದಕ್ಕೆ ಏನು ಮಾಡಲಿ ಅಂಥೇಳಿ ಹುಡುಕ್ಲತ್ತಿದ. ಹುಡುಕ್ಲತ್ತರ ಆವಾಗ ನನಗೆ ಒಂದು ಕ್ಯಾಲೆಂಡರ್ ಸಿಕ್ತು ಹೋದ ವರ್ಷಿಂದು. ನ್ಯೂಸ್ ಪೇಪರ್ ಭೀ ಇಲ್ಲ, ಮತ್ತು ಈಗ ಏನು ಮಾಡಲಿ ಅಂಥೇಳಿ ಕ್ಯಾಲೆಂಡರೇ ಹರಿದು ಅದೇ ಮಡಚಿ ಹಾಕಿದ್ರಿ. ಹಿಂಗೆ ಒಂದು ಸೈಡ್ ಮಡಚಿ ಭಾಳ ಚಂದ ಕಾಣಿಸ್ಲತ್ತೀವ್ರಿ. ನೀವು ಭೀ ಹಿಂಗೆ ಕ್ಯಾಲೆಂಡರ್ ಹಳೆವು ಏನಾದರೂ ಇದ್ರಂತಂದ್ರೆ ಸೆಲ್ಫಿನಾಗ ಹಾಕಿ ನೋಡ್ರಿ, ನೋಡ್ಲಕ್ಕ ಭೀ ಭಾಳ ಚಂದ ಕಾಣ್ತಾವ. ಮತ್ತು ನ್ಯೂಸ್ ಪೇಪರ್ಗಿಂತ ಇವು ಭಾಳ ಏನಂತಾರೆ ಚಂದ ರೀ.
ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ ನೀವು ಭೀ. ಆಯ್ತು, ಅದು ನೀವು ಎಲ್ಲನೂ ಹಾಕಿ ಇಕ್ಕಿದ. ಇವಾಗ ರೂಮ್ಗಳೆಲ್ಲನೂ ಉಪ್ಪು ಮತ್ತು ಅರ್ಶಿಣ ಹಾಕಿ ಫುಲ್ ಎಲ್ಲನೂ ಸುಟ್ಕೊಂಬಂದು ನೋಡ್ರಿ, ಅಂದ್ರೆ ಒರೆಸ್ಕೊಂಡು ಬಂದಿದ ಎಲ್ಲ. ಆಮೇಲೆ ಇದು ಹಾಲ್ ಒಂದಿತ್ತು, ಅದು ಕ್ಲೀನ್ ಮಾಡ್ಲತ್ತದ. ಭಾಳ ಅಂದ್ರೆ ಭಾಳ ಕೆಲಸ ಐತ್ರಿ ಇವತ್ತು. ಮುಂಜಾನೆ ಹಿಡ್ದು 9ರ ಹಿಡ್ದು ಇವಾಗ ಟೈಮ್ ನೋಡ್ರಿ 2, 2:30 ಗಂಟೆ ಆಗ್ಲತ್ತದ. ಇನ್ನೂ ಸ್ನಾನ ಮಾಡಿಲ್ಲ, ಏನು ಪೂಜೆ ಮಾಡಿಲ್ಲ, ಏನಿಲ್ಲ. ಕೆಲಸ ಅಂತಂದ್ರೆ ಭಾಳ ಕೆಲಸ ಐತಿ ಇವತ್ತು. ನಮ್ಮ ಅಜ್ಜಿನೂ ಅಷ್ಟೇ ಭಾಳ ಕೆಲಸ ಮಾಡ್ಲತ್ತಾರ ಹೊರಗೆ ಅವರು. ಒಂದು ಸ್ವಲ್ಪ ಮಾಡ್ಕೊ ಮಮ್ಮಿ ಅಂತಂದ್ರೆ ಫುಲ್ ಎಲ್ಲನೂ ಇದು ಆಯಿತು. ಇರಲಿ ಬಿಡು, ಮನೆ ತಾನೇ ಸ್ವಚ್ಛ ಆಗೋದು, ಕ್ಲೀನ್ ಕಾಣ್ತದೆ ಅಂಥೇಳಿ ಎಲ್ಲನೂ ಇದು ಮಾಡ್ದೆ. ಬಟ್ ನಮ್ಮ ಅಜ್ಜಿ ಒಬ್ಬಾಕಿನೇ ಇರ್ತಾಳಲ್ರಿ, ಆಕಿನ ಕೈಲಿಂದ ಭೀ ಒಬ್ಬಾಕಿಗೆ ಹಿಂಗೆ ಮ್ಯಾಗಿನ ಸಾಮಾನೆಲ್ಲ ತೆಗೆದು ಫುಲ್ ಎಲ್ಲ ತೆಗೆದು ಕ್ಲೀನ್ ಮಾಡ್ಲಿಕ್ಕಾಗಲ್ಲ. ಅದ್ರ ಕಡೆಯಿಂದ ಎಲ್ಲ ಕ್ಲೀನ್ ಮಾಡಾಯಿತು. ಸ್ನಾನ ಎಲ್ಲ ಮಾಡಿದ್ವಿ, ಪೂಜೆ ಎಲ್ಲ ಆಯಿತು. ನಮ್ಮ ಅಜ್ಜಿ ಪೂಜೆ ಮಾಡಿದಳು. ಅದಕ್ಕೆ ನಾನು ಇವಾಗ ಊಟ ಮಾಡ್ಲತ್ತೀವಿ ನೋಡ್ರಿ. ಎಲ್ಲ ಸಾಮಾನು ಎಲ್ಲ ಹೊರಗಡೆ ತಂದು ನಾವು ದಿನ ಹಿಂಗೆ ಕುಂತು ಎಲ್ಲ ಹಾಲಿನಾಗೆ ಊಟ ಮಾಡ್ತೀವಿ ರೀ. ರೊಟ್ಟಿ, ಪಲ್ಯ, ಅದು ನುಚ್ಚು, ಅನ್ನ, ಬ್ಯಾಳೆ ಮಾಡಿದೇವ್ರಿ. ಇವ ನನ್ನ ಮಗ ಊಟ ಮಾಡು ಅಂತಂದ್ರೆ ನಾವಲ್ಲ ನಾವಲ್ಲ ಅಂತ ಇದು ಮಾಡ್ಲತ್ತಿನ. ಇವ್ ನಾ ಊಟ ಮಾಡಾದ್ಮೇಲೆ ಇವನಿಗೆ ಆಮೇಲೆ ಮಾಡ್ಸಮಿ ಅಂಥೇಳಿ ನಂಗೆ ಭಾಳ ಹಸುವಾಗಿವು. ಅದಕ್ಕೆ ನಾನೇ ಫಸ್ಟ್ ಊಟ ಮಾಡಮಿ ಅಂಥೇಳಿ ಆಮೇಲೆ ಮಾಡ್ಸಮಿ ಅಂತ ಇರಲಿ ಬಿಡು ಅಂತಂದ. ಅಲ್ಲಿ ನಾನು ನಮ್ಮ ಅಜ್ಜಿ ಕುಂತು ಊಟ ಮಾಡ್ಲತ್ತಿದ್ವಿ. ಇವ ಮಾತಾಡು ಆಡು ಆಡ್ಲತ್ತಿದ್ದ, ಅದು ಹಂಗೆ ಹಿಂಗೆ ಅಂತ ಹಾಗೆ ಕೇಳ್ಕೊತ ಊಟ ಮಾಡಿದ್ವಿ ನೋಡ್ರಿ. ಅದಾದ್ಮೇಲೆ ಎಲ್ಲ ಹೊರಗಡೆ ಸಾಮಾನು ತೊಳೆದು ಇಟ್ಟಿದ್ದ ನೋಡ್ರಿ, ಅದೆಲ್ಲ ತಂದು ಒಳಗೆ ಹಚ್ಕೊಲತ್ತಿದ್ದ. ಫುಲ್ ಎಲ್ಲ ಸೆಲ್ಫಿನಾಗೆಲ್ಲ ಭಾಳ ಚಂದ ಕಾಣಿಸ್ಲತ್ತಿದ್ದೀವು. ಇದೇ ನೋಡ್ರಿ ಇವತ್ತಿಂದ ನನ್ನ ಈ ಒಂದು ವ್ಲಾಗು. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಂತ. ಅಲ್ಲಿ ತನಕ ಬಾಯ್.